ಜಿಲ್ಲಾ ಉಸ್ತುವಾರಿಗಳಾದ ಈಶ್ವರ್ ಖಂಡ್ರೆ ಅವರು ಯಾವಾಗಿನಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾರ, ಅವಾಗಿನಿಂದ ಇಲ್ಲಿವರೆಗೂ ತನ, ನಿನ್ನೆ ಮೊನ್ನೆ ತನಕ ಕೂಡ ದಲಿತರ ಮೇಲೆ ನಿರಂತರವಾಗಿ ಹಲ್ಲೆಗಳಾಗ್ತಾ ಇವೆ, ಅವ್ರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಹೀಗಾಗಿ ಇದು ಇದನ್ನು ಖಂಡಿಸಿ ನಾವು ಇದೇ ತಿಂಗಳ ಮೇ ಆರನೇ ತಾರೀಕಿಗೆ ಬೀದರ್ ನಗರದಲ್ಲಿ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ದೊಡ್ಡದಾಗಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ.
ಖಂಡಿಸೋಗೋಸ್ಕರ ನಾವು ಆರನೇ ತಾರೀಕು ಏನ್ ಪ್ರತಿಭಟನೆ ಹಮ್ಮಿಕೊಂಡಿದ್ವು, ಅದಕ್ಕೋಸ್ಕರ ಎಲ್ಲರೂ ಆ, ಸ್ವಾಭಿಮಾನಿಗಳು, ಜಿಲ್ಲೆಯ ಆ, ಸಕಲ ಏನಂತೀವಿ ನಾವು, ಒಳ್ಳೆತನ ಬಯಸುವ ಪ್ರತಿಯೊಬ್ಬ ಬಂಧುಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಸೊ ಹೀಗಾಗಿ ಏನು ಆರನೇ ತಾರೀಕು ಎಲ್ಲ ದಲಿತ ಸಂಘಟನೆ ಒಕ್ಕೂಟದಿಂದ ಹೋರಾಟ ರೂಪಿಸುತ್ತದೆ, ನೇರವಾಗಿ ಈಶ್ವರ ಖಂಡ್ರೆ ವಿರುದ್ಧ ಹಾಗೂ ಈ ಬೀದರ್ ಜಿಲ್ಲಾಡಳಿತ ವಿರುದ್ಧ. ಯಾರೇ ಬಂದ್ರೆ ತಳ್ಳಕ್ಕಾಗಲ್ಲ. ನಾವೇನು ಕರೆ ಕೊಡ್ತೀವಿ ಪತ್ರಿಕಾಗೋಷ್ಠಿಯಿಂದ, ಇಡೀ ಬೀದರ್ ಜಿಲ್ಲೆಯಿಂದ ಆರು ಅಸೆಂಬ್ಲಿಗಳ ಕ್ಷೇತ್ರಗಳವ, ಎಂಟು ತಾಲೂಕವ, ಆರು ಅಸೆಂಬ್ಲಿ ಅವ. ಎಲ್ಲ ದಲಿತ ಪರ ಸಂಘಟನೆಗಳು ತನ್ನ ಸ್ವಂತ ಶಕ್ತಿನಿಂದ ಬರ್ಬೇಕಿಲ್ಲಿ. ಯಾಕಂದ್ರೆ ಇವತ್ತು ಕಪಿಲರು ಆಗ್ಯದ, ನಾಳೆ ನಮ್ಮ ಮೇಲೆ ಆಯ್ತದ, ಇದು ಎಲ್ಲರಿಗೂ ಆಯ್ತದ ರೀ. ಇದು ಇತಿಹಾಸದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ತುಕಾರಾಮ್ ಕುಂದೆಯವರು ಇತಿಹಾಸದ ಇಲ್ಲಿವರೆಗೂ ನಾನು ಹೆಚ್ಚಿಗೆ ಹೇಳಕ್ಕಾಗಲ್ಲ. ಮತ್ತೆ ಮುಂದೆ ಬರೋಂಥ ದಿನಗಳು ನಾವು ಹೇಳ್ತೀವಿ. ಹೀಗಾಗಿ ನಾವೇನು ಮನವಿ ಮಾಡೋದೇನದ, ಏನು ಆರನೇ ತಾರೀಕಿನ ಹೋರಾಟ ನಡ್ತದ, ಅದಕ್ಕೆ ದಲಿತ ಪರ ಸಂಘಟನೆ ಒಕ್ಕೂಟದಿಂದ ನಾವು ಆಯೋಜಿಸಲು ಮಾಡಿದೆವು. ಹೀಗಾಗಿ ಎಲ್ಲರೂ ಅದಕ್ಕೆ ಸಹಮತದಿಂದ ಸಹಕಾರ ಕೊಡಬೇಕು.
ಆರನೇ ತಾರೀಕಿಗೆ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮಾಡಿ, ಆ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ವಿನೋದ್ ರತ್ನಾಕರ್ ಇವರ ನೇತೃತ್ವದಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಿದ್ವಿ. ಈ ಉಗ್ರವಾದ ಹೋರಾಟವು ಶಾಂತಿಯುತವಾಗಿರುತ್ತೆ. ಯಾಕಂದ್ರೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಉಳಿದು ಬಾಬಾ ಸಾಹೇಬರ ವಂಶಸ್ಥರಿದ್ದೇವೆ ನಾವು. ಯಾವುದೇ ಕಾರಣಕ್ಕೂ ನಾವಿದು ಸಹಿಸ್ಕೊಳ್ಳೋದಿಲ್ಲ. ಉಳಿತು ನಮ್ಮ ನಮ್ದು ಏನ್ ಅಣ್ಣ ತಮ್ಮಂದ್ರ ಅಂತ ಇಷ್ಟೊತ್ತು ಹೇಳ್ತಾ ಇದೀವೋ, ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಂಡು ಅವ್ರು ರಾಜಕೀಯ ಮಾಡ್ಲಿ, ಬೇಡ ಅಂತ ಇಲ್ಲ. ಆದ್ರೆ ಸಮಾಜ ಮೇಲೆ ಅನ್ಯಾಯ ಆದ್ರೂ ಕೂಡ ಅಲ್ಲ, ಕಾಂಗ್ರೆಸ್ದಲ್ಲಿ ಉಳ್ಕೊಂಡು ಬೂಟ್ ನೆಕ್ತಾರಂತಂದ್ರೆ ನಾಚಿಕೆ ಆಗ್ಬೇಕು ಮೊದಲು ಅವ್ರಿಗೆ. ಇವತ್ತು ಪತ್ರಕರ್ತ ರವಿ ಮೇಲೆ ಹಲ್ಲೆ ಆದಾಗ ಅವ್ರ ಕಿವಿಯಾಗ ಹೋಗಿ ಹೇಳ್ಬೇಕಿತ್ತು, ಸಚಿವರ ಕಿವಿಯಲ್ಲೇ ಹೇಳ್ಬೇಕಿತ್ತಲ್ಲ ತಾವು, ಸರ್ ನಮ್ಮವ್ರಿಗೆ ಒಂದು ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಏನ್ ತನಿಖೆ ಮಾಡ್ತೀರಾ, ಏನ್ ಮಾಡ್ತೀರಾ, ಆಲ್ರೆಡಿ ವೈರಲ್ ಆಗಿದೆ ಎಲ್ಲ ವಿಡಿಯೋ, ನಾಲ್ಕು ಜನರಿಗೆ ಸಸ್ಪೆಂಡ್ ಮಾಡಿ ಅಂತ. ಅವ್ರು ಸಸ್ಪೆಂಡ್ ಮಾಡಿದ್ರೆ ಭೀಮ್ ಆರ್ಮಿ ಅವ್ರು ಪ್ರೊಟೆಸ್ಟ್ ಯಾಕೆ ಮಾಡ್ತಿದ್ರು? ಆ ಪ್ರೊಟೆಸ್ಟ್ ಅಲ್ಲಿ ಕಪಿಲ್ ಗೋಡ್ಬಾಲೆ ಅವರಿಗೆ ಅವಾಚ್ಯ ಶಬ್ದ ಅಂತ ಬಳಸ್ ಬಳಕೆ ಯಾಕೆ ಮಾಡ್ತಾ ಇದ್ರು? ಇವತ್ತು ನಾವು ಆಕ್ರೋಶ ಮಾತಾಡಿಲ್ಲ ಅಂತಂದ್ರೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಗೆ ಉಳಿಗಾಲನೇ ಇಲ್ಲ. ಇವತ್ತು ಕಪಿಲ್ ಗೋಡ್ಬಾಲೆ ಮೇಲೆ ಆಗಿರುತ್ತೆ, ನಾಳೆ ವಿನೋದರ ಮೇಲೆ ಆಗುತ್ತೆ, ನಾಳೆ ವಿಷ್ಣುವರ್ಧನ್ ಅಂತ ನನ್ನ ಮೇಲೆ ಮಾಡ್ತಾರೆ. ಅದಕ್ಕೆ ಮತ್ತೆ ಇನ್ನೊಂದು ಎಲ್ಲಕ್ಕಿಂತ ಮುಖ್ಯವಾಗಿ ಉದ್ದೇಶ, ಯಾವ ಯಾವ ಉಸ್ತುವಾರಿ ಸಚಿವರು ಕಾಂಗ್ರೆಸ್ ಸರ್ಕಾರ ಬಂದ ಉಸ್ತುವಾರಿಗಳಾಗಿ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇದಾರೋ ಭಾಲ್ಕಿಯ ಶಾಸಕರು, ಪೊಲೀಸವ್ರ ಕಡೆಯಿಂದ ನಮಗೆ ಪ್ರೆಷರ್ ಹಾಕಿ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಪ್ರತಿಕೃತಿ ದಾನ ಮಾಡಂತಿಲ್ಲ, ಅವ್ರ ವಿರುದ್ಧ ಘೋಷಣೆ ಕೂಗಂತಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಮಾಡ, ಯಾರಿಗೆ ಸಾರ್ವಜನಿಕರಿಗೆ ತೊಂದರೆ ಮಾಡ್ತೀವಿ ಸರ್?
ತಾವು ಸಚಿವರಿದ್ದೀರಿ, ತಮ್ಮ ಕೈಯಲ್ಲಿ ಶಕ್ತಿ ಇದೆ, ಆ ಶಕ್ತಿ ಕೊಟ್ಟಿರೋದೇ ಓಟ್ ಹಾಕಿ ನಾವು ಆ ಶಕ್ತಿಯನ್ನು ದುರ್ಬಳಕೆ ಮಾಡಬೇಡಿ. ಅದು ದಲಿತ ಪರ ಅಂತಲ್ಲ, ಎಲ್ಲಾ ಸಮುದಾಯದವರಿಗೂ ಒಳ್ಳೆ ಕಡೆ ಕರ್ಕೊಂಡು ಹೋಗ್ರಿ. ಇಲ್ಲಾಂತಂದ್ರೆ ಇದು ಒಂದು ಬೇರೆ ದಿಕ್ಕಿಗೆ ಹೋಗುತ್ತಂತ ಹೇಳ್ತಾ ನಾನು ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತೆ ಎಲ್ಲಾ ನಮ್ಮ ಯುವಕರಲ್ಲಿ ನಾನು ನಿಮಗ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಯಾರ್ಯಾರು ಬಾಬಾ ಸಾಹೇಬ್ರ ನಿಜವಾದ ಅನುಯಾಯಿಗಳಿದ್ದೀರಿ, ಸಮಾಜದ ಪರವಾಗಿ ಸಮಾಜದ ಬಗ್ಗೆ ವಿಚಾರ ಮಾಡೋರಿದ್ದೀರಿ, ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ಬೇಕಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನಾನು ವಿಷ್ಣುವರ್ಧನ್ ಮಾಧೋಡಿ, ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ ಮತ್ತು ದಲಿತ ಒಕ್ಕೂಟಗಳ ಸಂಘಟನೆಯ ಜಿಲ್ಲಾ ಗೌರವಾಧ್ಯಕ್ಷ. ಧನ್ಯವಾದಗಳು.